ಸ್ನೇಹಿತರೆ, ಈಗ ವಿಶೇಷವಾಗಿ ಧನ್ತರೇಸ ಅಂದರೆ ಧನತ್ರಯೋದಶಿ ದಿನ ಮಾಡುವಂಥ ಮಹಾಲಕ್ಷ್ಮಿ ಪೂಜೆಗೆ ವಿಶೇಷವಾದ ಮುಹೂರ್ತವನ್ನು ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಆ ದಿನ ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡಿದರೆ ಅತ್ಯಂತ ಶ್ರೇಷ್ಠ, ಆ ದಿನ ಯಾವ ಯಾವ ಯೋಗಗಳು ನಮಗೆ ಪ್ರಾಪ್ತಿಯಾಗ್ಲಿಕತ್ತದ, ಯಾವ ವಸ್ತುಗಳಿಂದ ಖರೀದಿ ಮಾಡೋದ್ರಿಂದ ಈ ವರ್ಷ ಪೂರ್ತಿ ಆಗಿರ್ಬೋದು, ಜೀವನ ಪೂರ್ತಿ ಆಗಿರ್ಬೋದು ಒಳ್ಳೆಯದಾಗ್ತದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಧನ್ತ್ರಯೋದಶಿ, ತ್ರಯೋದಶಿ ನಮಗೆ ತ್ರಯೋದಶಿ ತಿಥಿ ಸಾಯಂಕಾಲ ಸಮಯದಲ್ಲಿ ಇರಬೇಕು. ಈ ಧನ್ತ್ರಯೋದಶಿ ಪೂಜೆಯನ್ನು ನಾವು ಹೆಚ್ಚಾಗಿ ಸಾಯಂಕಾಲ ಸಮಯದಲ್ಲಿ ಮಾಡಿದಾಗ, ಮಹಾಲಕ್ಷ್ಮಿ ಪೂಜೆ ಯಾವಾಗಲೂ ಸೂರ್ಯ ಅಸ್ತ ಆದಮೇಲೆ ಸಾಯಂಕಾಲ ಸಮಯದಲ್ಲಿ ವಿಶೇಷ ಫಲಪ್ರಾಪ್ತಿ ಅಂತ ಹೇಳ್ತೇವೆ. ಗೋಧೂಳಿ ಮುಹೂರ್ತದಲ್ಲಿ ಮಹಾಲಕ್ಷ್ಮೀ ದೇವಿ ಮನೆಗೆ ಬರ್ತಾಳೆ ಅಂಥೇಳಿ, ಅದರಲ್ಲೂ ಈ ಕೆಲವೊಂದು ಆಚರಣೆಗಳನ್ನು ನಾವು ಈ ಮಹಾಲಕ್ಷ್ಮಿ ಪೂಜೆಯನ್ನು ಸಾಯಂಕಾಲ ಸಮಯದಲ್ಲಿ ಮಾಡಿದಾಗ ವಿಶೇಷ ಫಲಪ್ರಾಪ್ತಿ. ಈ ಧನ್ತರೇಸ ಅನ್ನೋದು ಸಾಯಂಕಾಲ ಸಮಯದಲ್ಲಿ ಮಾಡುವಂಥ ಮಹಾಲಕ್ಷ್ಮಿ ಪೂಜೆ. ಕೆಲವು ಸಾಯಂಕಾಲದಿಂದ ಹಿಡಿದು ಮಧ್ಯರಾತ್ರಿವರೆಗೂ ಕೂಡ ಮಾಡ್ತಾರೆ. ಇದು ಕೂಡ ವಿಶೇಷ ಫಲಪ್ರಾಪ್ತಿ ಅಂತಲೇ ಹೇಳ್ತೀನಿ. ಕೋಜಾಗರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಧನ್ತರೇಸ ಆಗಿರ್ಬೋದು. ಜೊತೆಗೆ ನಾವು ದೀಪಾವಳಿ ಅಮಾವಾಸ್ಯೆ ದಿವಸ ಏನು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಲ್ಲ, ಈ ಮೂರೂ ಲಕ್ಷ್ಮೀ ಪೂಜೆ ವಿಶೇಷವಾಗಿ ನಮ್ಮ ಜೀವನದ ಆರ್ಥಿಕ ತೊಂದರೆಯನ್ನು ಬಹಳಷ್ಟು ದೂರ ಮಾಡ್ತದೆ. ಯಾಕಂದರೆ ಈಗಾಗಲೇ ನೀವು ಎಷ್ಟೋ ಜನ ಕಮೆಂಟ್ಸ್ ಹಾಕಿದ್ದನ್ನು ನೋಡ್ಬೋದು, ಧನ್ತರೇಸ ಪೂಜೆಯನ್ನು ಹೇಳ್ಕೊಡ್ರಿ, ಮೂರು ಪೂಜೆಯನ್ನು ಮಾಡೋದ್ರಿಂದ ನಮ್ಗೆ ಒಳ್ಳೆಯದಾಗಿದೆ ಅಂಥೇಳಿ. ಈಗಾಗಲೇ ದೀಪಾವಳಿ ಅಮಾವಾಸ್ಯೆ ಪೂಜೆಯನ್ನು ಯಾವ ದಿನ ಮಾಡಬೇಕು ಅಂತ ಶುಭ ಮುಹೂರ್ತ ಕೊಟ್ಟಾಗಿದೆ. ಇನ್ನು ಧನ್ತರೇಸ ಬಹಳಷ್ಟು ಜನರಿಗೆ ಒಳ್ಳೆಯ ಫಲವನ್ನು ಕೊಟ್ಟದ. ಅದಕ್ಕೆ ಅದರಲ್ಲೂ ಈ ಸಲ ಬಹಳ ವಿಶೇಷ ಯೋಗ ನಮಗೆ ಪ್ರಾಪ್ತಿ ಆಗ್ಲಿಕ್ಕದ. ಈ ಧನ್ತರೇಸ ಪೂಜೆಯನ್ನು ಮಾತ್ರ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಮಾಡಿ ನೋಡ್ರಿ, ಕಷ್ಟಗಳೆಲ್ಲ ಕಳೆದು ಹೋಗ್ತದೆ. ಈ ಧನ್ತ್ರಯೋದಶಿ ದಿವಸ ನಾವು ಯಾವ ವಸ್ತುಗಳನ್ನು ಖರೀದಿ ಮಾಡಿದರೆ ನಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂದರೆ, ಆ ದಿನ ಹೆಚ್ಚಾಗಿ ಬಂಗಾರದ ಒಡವೆ ಒಡವೆಗಳನ್ನು ಖರೀದಿ ಮಾಡಬೇಕು. ಧನ್ತ್ರಯೋದಶಿ ದಿವಸ ಮಾಡಿದಂಥ ಒಡವೆ ಬಂಗಾರಗಳನ್ನ ಖರೀದಿ ಮಾಡಿದರೆ ಆ ನಮಗೆ ಅಂದರೆ ಆಭರಣ ಆಗಿರ್ಬೋದು, ಅಥವಾ ನಾವು ಹೆಚ್ಚಾಗಿ ಬಂಗಾರದ ನಾಣ್ಯಗಳನ್ನು ಖರೀದಿ ಮಾಡ್ತೇವಲ್ಲ ಆ ರೀತಿ ಆಗಿರ್ಬೋದು, ಆ ಖರೀದಿ ಮಾಡಿದರೆ ಬಹಳನೇ ಶುಭವನ್ನು ತಂದುಕೊಡುವಂಥದ್ದು ಅಂಥೇಳಿ. ಇನ್ನು ಆ ದಿನ ವಿಶೇಷವಾಗಿ ಕಸಬರಿಗೆಯನ್ನು ಖರೀದಿ ಮಾಡಬೇಕು. ಧನ್ತ್ರಯೋದಶಿ ದಿವಸ ಸಾಯಂಕಾಲ ಸಮಯದಲ್ಲಿ ಅಂದರೆ ಏಳು ಎಂಟು ಗಂಟೆ ಸಮಯದಲ್ಲಿ ಅಥವಾ ಹೆಚ್ಚಾಗಿ ಹತ್ತು ಗಂಟೆ ಮೇಲೆ ತೆಗೆಯೋದಿಲ್ಲ ಅಂಗಡಿಗಳು, ಎಂಟು ಒಂಬತ್ತು ಗಂಟೆ ಸಮಯದಲ್ಲಿ ನಾವು ಕಸಬರಿಗೆಯನ್ನು ಖರೀದಿ ಮಾಡಿ ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ, ಕಸಬರಿಗೆ ಮಹಾಲಕ್ಷ್ಮಿಗೆ ಯಾಕೆ ಹೋಲಿಸ್ತಾರೆ ಅಂತಂದರೆ ಅದು ಅಲಕ್ಷ್ಮಿಯನ್ನು ಹೊಡೆದೋಡಿಸ್ತದೆ. ಅಲಕ್ಷ್ಮಿ ಅಂತಂದರೆ ಕಸಕ್ಕೆ ನಾವು ಅಲಕ್ಷ್ಮಿ ಅಂತ ಹೇಳ್ತೀವಿ. ಕಸಬರಿಗೆಯಿಂದ ನಾವು ಕಸವನ್ನು ಗೂಡಿಸಿದಾಗ ನಮ್ಮ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ ತೊಲಗಿ ಹೋಗ್ತದೆ. ಎಲ್ಲಿ ಕಸ ಇರ್ತದೋ ಅಲ್ಲಿ ಅಲಕ್ಷ್ಮಿ ವಾಸ ಇರ್ತದಂತ.
ಆ ಕಸಬರಿಗೆ ಅಲಕ್ಷ್ಮಿಯನ್ನು ಹೊಡೆದೋಡಿಸಿ ಮಹಾಲಕ್ಷ್ಮಿಯನ್ನು ಸ್ಥಿರಗೊಳಿಸುವಂತೆ ಮಾಡ್ತದೆ. ಅದಕ್ಕಾಗಿ ಕಸಬರ್ಗಿಗೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಅದಕ್ಕಾಗಿ ಆ ಕಸಬರಿಗೆಯನ್ನು ಈ ಧನ್ತರೇಸ ದಿವಸ ಖರೀದಿ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳಿ. ಇನ್ನು ಧನತ್ರಯೋದಶಿ ಯಾವ ದಿನ ಆಚರಣೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು, ಖರೀದಿಗೆ ಸಮಯವನ್ನು ಕೊಡ್ತೀನಿ. ಬರೀ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡ್ತೀನಿ. ಈ ಸಲ ಧನತ್ರಯೋದಶಿ ಆಚರಣೆಯನ್ನು ಮಾಡಬೇಕಾಗಿರೋದು ಶನಿವಾರ ಹದಿನೆಂಟನೇ ತಾರೀಕು. ಯಾಕಂದರೆ ಆ ದಿವಸ ಅಂದರೆ ಹದಿನೆಂಟನೇ ತಾರೀಕು ಶನಿವಾರ ನಮಗೆ ದ್ವಾದಶಿ ತಿಥಿ ಸೂರ್ಯೋದಯಕ್ಕೆ ಇದ್ದರೂ ಸಹ ನಮಗೆ ಸಾಯಂಕಾಲ ಸಮಯದಲ್ಲಿ ತ್ರಯೋದಶಿ ತಿಥಿ ಇರಬೇಕು. ಅದಕ್ಕಾಗಿ ಹದಿನೆಂಟನೇ ತಾರೀಕು ನಮಗೆ ಮಧ್ಯಾಹ್ನದ ಮೇಲೆ ತ್ರಯೋದಶಿ ತಿಥಿ ಪ್ರಾಪ್ತಿಯಾಗ್ತದೆ. ಸಾಯಂಕಾಲ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲ, ಆ ದಿವಸ ಶನಿವಾರ ಇದ್ದರೂ ಕೂಡ ಬೆಳಗ್ಗೆ ನಮಗೆ ಸೂರ್ಯೋದಯಕ್ಕೆ ದ್ವಾದಶಿ ತಿಥಿ ಅದ, ಪೂರ್ವ ನಕ್ಷತ್ರ, ಬ್ರಹ್ಮಯೋಗ, ತೈತಿಲಕರಣ, ಬ್ರಹ್ಮಯೋಗದಲ್ಲಿ ನಮಗೆ ತ್ರಯೋದಶಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಬಂಗಾರ ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ತ್ರಯೋದಶಿ ದಿವಸ ಬಂಗಾರವನ್ನು ಖರೀದಿ ಮಾಡ್ಬೋದು. ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತನಿರೋದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಅದೇ ದಿನ ಯಾರು ಪ್ರದೋಷ ವ್ರತ, ಶನಿ ಪ್ರದೋಷ ವ್ರತವನ್ನು ಮಾಡ್ತಾ ಇದ್ದೀರಿ, ಅವತ್ತೇ ಮಾಡಬೇಕಾಗ್ತದೆ ಶನಿ ಪ್ರದೋಷ ವ್ರತ. ಈ ಎರಡೂ ಪೂಜೆಯನ್ನು ಒಂದೇ ದಿವಸ ಮಾಡ್ಬೋದಾ ಅನ್ನೋರಾಗಿ ಸಂಕಲ್ಪವನ್ನು ಬೇರೆ ಬೇರೆ ಮಾಡಿ ಒಂದು ಪೂಜೆಯನ್ನು ಮುಗಿಸಿ ಇನ್ನೊಂದು ಪೂಜೆಯನ್ನು ಸಹ ಮಾಡಲಿಕ್ಕೆ ಬರ್ತದೆ. ಇನ್ನು ಧನಲಕ್ಷ್ಮಿ ಪೂಜೆಗೆ ವಿಶೇಷವಾದ ಸಮಯ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಲ್ಕು ಗಂಟೆ ಹನ್ನೆರಡು ನಿಮಿಷದಿಂದ ಐದು ಗಂಟೆ ಐವತ್ತು ನಿಮಿಷ ಇದು ಮೊದಲನೇ ಮುಹೂರ್ತ. ಇದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಮೀನ ಲಗ್ನ ಇದಕ್ಕೆ ಅಧಿಪತಿ. ಇನ್ನು ಎರಡನೇ ಮುಹೂರ್ತ ಐದು ಗಂಟೆ ಐವತ್ತು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೆ, ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದಕ್ಕೆ ನಮಗೆ ಮೇಷಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಮೇಷಲಗ್ನದ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಮಂಗಳನ ಆರಾಧ್ಯ ದೈವ ದೇವಿ ಅಂಥೇಳಿ. ಇನ್ನೊಂದು ನಿಶೀತ ಕಾಲ ಅಂತ ಏನು ಹೇಳ್ತೀವಿ, ಮ ಮಧ್ಯರಾತ್ರಿವರೆಗೂ ಇರ್ತದೆ. ಅವು ಅದು ಒಂದು ಮುಹೂರ್ತ ಕೂಡ ಹೇಳಿಬಿಡ್ತೇನೆ ನಾನು ನಿಮಗೆ. ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಶುರು ಮಾಡಿ ಮಧ್ಯರಾತ್ರಿ ಹನ್ನೆರಡೂವರೆವರೆಗೂ ಕೂಡ ಇದು ಕೂಡ ಒಂದು ಮುಹೂರ್ತ. ವಿಶೇಷವಾಗಿ ಇದು ಮಿಥುನ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಧನ್ ತ್ರಯೋದಶಿ ದಿವಸ ನಮಗೆ ಬಂಗಾರವನ್ನು ಖರೀದಿ ಮಾಡೋದಾಗಿರ್ಬೋದು, ಈ ಬೆಳ್ಳಿ ವಸ್ತುಗಳನ್ನು ಖರೀದಿ ಆಗಿರ್ಬೋದು, ವಿಶೇಷ ವಸ್ತುಗಳನ್ನ ಖರೀದಿ ಆಗಿರ್ಬೋದು, ಖಂಡಿತವಾಗಿಯೂ ಮಾಡಿರಿ, ಬಹಳಷ್ಟು ಒಳ್ಳೆಯದು. ತ್ರಯೋದಶಿ ತಿಥಿ ನಮಗೆ ಬೆಳಗಿನ ಸಮಯದಲ್ಲಿ ಇರಬೇಕು. ಈ ಸಲ ರವಿವಾರ ದಿವಸ ತ್ರಯೋದಶಿ ಸೂರ್ಯೋದಯ ಸಮಯದಲ್ಲಿ ನಮಗದ, ಅಂದರೆ ಮಾರನೇ ದಿವಸ ಶನಿವಾರ ದಿವಸ ಧನ್ ತ್ರಯೋದಶಿ ಪೂಜೆಯನ್ನು ಮಾಡಬೇಕು, ರವಿವಾರ ದಿವಸ ಖರೀದಿಯನ್ನು ಮಾಡಬೇಕು. ರವಿವಾರ ಉತ್ತರ ನಕ್ಷತ್ರ ಐಂದ್ರ ಯೋಗದಲ್ಲಿ ಕನ್ಯಾ ರಾಶಿಯಲ್ಲಿ ಚಂದ್ರಸ್ಥಿತನಿದ್ದಾನೆ ಆ ದಿನ.
ಅಂದರೆ ಶನಿವಾರ ದಿವಸ ಧನತ್ರಯೋದಶಿ ಮಹಾಲಕ್ಷ್ಮಿ ಪೂಜೆಗೆ ರಾತ್ರಿ ಸಮಯದಲ್ಲಿ ನಮಗೆ ತ್ರಯೋದಶಿ ತಿಥಿ ಬೇಕು. ಈ ವಸ್ತುಗಳ ಖರೀದಿಗಾಗಿ ಸೂರ್ಯೋದಯ ಸಮಯದಲ್ಲಿ ನಮಗೆ ಧನತ್ರಯೋದಶಿ ತಿಥಿ ಇರಬೇಕು. ಈ ಧನತ್ರಯೋದಶಿ ತಿಥಿ ಮಾರನೇ ದಿವಸ ರವಿವಾರ ಉತ್ತರ ನಕ್ಷತ್ರ ಐಂದ್ರ ಯೋಗ ವಣೀಕರಣದಲ್ಲಿ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿರ್ತದೆ. ಸಾಮಾನ್ಯವಾಗಿ ನಮ್ಮ ಒಂದು ಶಾಸ್ತ್ರ ಹೇಳುವ ಹಾಗೆ ಉತ್ತರ ಫಾಲ್ಗುಣಿ ನಕ್ಷತ್ರಕ್ಕೆ ಭಾನುವಾರ ಉತ್ತರ ಫಾಲ್ಗುಣಿ ನಕ್ಷತ್ರ ಅಂದರೆ ಸಿದ್ಧಿಯೋಗ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ, ಅದಕ್ಕಾಗಿ ಆ ದಿನ ನಮಗೆ ಸರ್ವಾರ್ಥ ಸಿದ್ಧಿಯೋಗ ಪ್ರಾಪ್ತಿಯಾಗ್ಲಿರ್ತದೆ. ರವಿವಾರ ಹತ್ತೊಂಬತ್ತನೇ ತಾರೀಕು ನೀವು ಖರೀದಿಯನ್ನು ಮಾಡ್ಬೋದು. ಅದಕ್ಕೆ ಸಮಯವನ್ನು ಕೂಡ ಕೊಡ್ತೀನಿ. ಆ ದಿನ ವಿಶೇಷವಾಗಿ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷ ಇದು ವಿಶೇಷ ಲಗ್ನ ಧನುಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಈ ಧನು ಲಗ್ನದಲ್ಲಿ ಅಂದರೆ ಗುರು ಅಧಿಪತಿ ಆ ದಿನ ಬಹಳಷ್ಟು ಶುಭಯೋಗವನ್ನು ತಂದದ. ರವಿವಾರ ಹತ್ತೊಂಬತ್ತನೇ ತಾರೀಕು ಖರೀದಿ ಮಾಡೋದಿದ್ದರೆ ಶುಭ ವಸ್ತುಗಳನ್ನು ಈ ಸಮಯದಲ್ಲಿ ನೀವು ಖರೀದಿಯನ್ನು ಮಾಡಬಹುದು. ಇನ್ನು ಯಮದೀಪದಾನ, ಯಮದೀಪದ ಬಗ್ಗೆ ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಅಂತ. ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನತ್ರಯೋದಶಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ, ರಂಗೋಲಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹದಿನೆಂಟನೇ ತಾರೀಕು ಶನಿವಾರ ಧನತ್ರಯೋದಶಿ ಪೂಜೆಯನ್ನು ಮಾಡಬೇಕು. ಹತ್ತೊಂಬತ್ತನೇ ತಾರೀಕು ಧನತ್ರಯೋ ಅವತ್ತು ನಮಗೆ ತ್ರಯೋದಶಿ ತಿಥಿ ಇರೋದದ ಖರೀದಿಯನ್ನು ಮಾಡೋದು ಹತ್ತೊಂಬತ್ತನೇ ತಾರೀಕಿಗೆ ಮಾಡಬೇಕು. ಪೂರ್ಣ ವಿವರವಾಗಿ ಬಿಡಿಸಿ ಹೇಳೇನಿ. ಇನ್ನು ಯಮದೀಪದಾನ ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ. ಮತ್ತು ಲಕ್ಷ್ಮೀ ಪೂಜೆಯನ್ನು ಸಹ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.